ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ, ಚಂದು ಕನ್ನಡ ವ್ಲಾಗ್ಸ್ಗೆ welcome. ಸ್ನೇಹಿತರೆ, ಇವತ್ತು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ಮೋಸ್ಟ್ ಮನೆ ಕೆಲಸ ಕೂಡ ಎಲ್ಲ ಮುಗಿಸ್ದೆ. ಹಾಗೆ ಟಿಫನ್ ಎಲ್ಲ ಆಯಿತು ಬೆಳಗ್ಗೆನೇ. ಹಾಗೆ ಇವತ್ತು ಗುರುಪೂರ್ಣಿಮೆ ಆಗಿರೋದ್ರಿಂದ ಪೂಜೆ ಕೂಡ ಎಲ್ಲ ಆಯಿತು. ಗುರುವಾರ ಕೂಡ ಅಲ್ವಾ, ಹಾಗಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಹೇಗೆ ಎದ್ದು ಮಾಡೋಣ ಬೇಗ ಅಂದರೂ ಕೂಡ ಲೇಟ್ ಆದೇ ಆಗಿಬಿಡುತ್ತೆ. ಈಗ ಟಿಫನ್ ಎಲ್ಲ ಬೆಳಗ್ಗೆನೇ ಆಗಿತ್ತು. ಆಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಸಂಜೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ ಮಗಳು ಬಂದಮೇಲೆ.
ಹಾಗೆ ಇವತ್ತು ಬೆಳಗ್ಗೆ ಟಿಫನ್ ಬಂದು ಪಲಾವ್ ಮಾಡಿದ್ದೆ. ಅಂದರೆ ಯಾವುದೇ ರೀತಿ ಮಸಾಲೆ ಏನು ರುಬ್ಬದೇನೆ ಹಾಗೆ ಸ್ಪೈಸಸ್ ಎಲ್ಲ ಹಾಕ್ಬಿಟ್ಟು ಪಲಾವ್ ಮಾಡಿದ್ದೆ. ತುಂಬಾ ಚೆನ್ನಾಗಿತ್ತು. ಹಾಗೆ ಕಾಬೂಲ್ ಕಡಲೆ ಬರುತ್ತಲ್ಲ, ಅದನ್ನು ಹಾಕಿದ್ದೆ. ಬಟಾಣಿ ಬದಲು ಕಾಬೂಲ್ ಕಡಲೆನ ನೆನೆಸಿದ್ದೆ. ತುಂಬಾ ಚೆನ್ನಾಗಿತ್ತು. ಹಾಗೆ ಆ ರೆಸಿಪಿ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಮೊದಲು ಒಂದು ಕುಕ್ಕರ್ನ ತೊಗೊಂಡಿದ್ದೀನಿ. ಕುಕ್ಕರ್ಗೆ ಸ್ವಲ್ಪ ನಮಗೆ ಎಷ್ಟು ಬೇಕು, ಕ್ವಾಂಟಿಟಿ ಎಷ್ಟು ಮಾಡ್ತೀವಿ ಅಂತ ನೋಡಿಕೊಂಡು ಅದಕ್ಕೆ ಎಷ್ಟು ಬೇಕಷ್ಟು ಆಯಿಲ್ನ ಹಾಕ್ಕೊತಾ ಇದ್ದೀನಿ. ಆಯಿಲ್ ತುಂಬ ಜಾಸ್ತಿ ಯೂಸ್ ಮಾಡೋದಿಲ್ಲ ನಾನು, ಆದಷ್ಟು ಕಡಿಮೆನೇ ಯೂಸ್ ಮಾಡ್ತೀನಿ. ಹಾಗೆ ಈಗ ಆಯಿಲೆಲ್ಲ ಬಿಸಿ ಆದಮೇಲೆ ಇದಕ್ಕೆ ನಾವು ಪಲಾವ್ ಎಲೆ, ಚಕ್ಕೆ, ಲವಂಗ ಮತ್ತು ಒಂದು ಏಲಕ್ಕಿ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಸೋಂಪು ಕಾಳು ಕೂಡ ಹಾಕ್ಕೊಂಡಿದ್ದೀನಿ. ಇದು ಟೇಸ್ಟ್ ಚೆನ್ನಾಗಿ ಬರುತ್ತೆ ಇದು ಸ್ಪೈಸಸ್ ಎಲ್ಲ ಹಾಕಿದ್ರೆ. ಹಾಗಾಗಿ ಅದೆಲ್ಲ ಸ್ವಲ್ಪ ಬಿಸಿ ಆದಮೇಲೆ ನೆಕ್ಸ್ಟ್ ಇದಕ್ಕೆ ಹಚ್ಚಿಟ್ಟಿರೋಂಥ ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈರುಳ್ಳಿನ ಸ್ವಲ್ಪ ಎಣ್ಣೆಗೆನೆ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ನೆನೆಸಿಟ್ಟಿರೋಂಥ ಆಗ ಕಾಬೂಲ್ ಕಡಲೆ ಏನಿತ್ತಲ್ವ ಅದನ್ನು ಹಾಕ್ಕೊತಾ ಇದ್ದೀನಿ. ನೀವು ಬಟಾಣಿ ಕೂಡ ಯೂಸ್ ಮಾಡ್ಕೋಬೋದು. ನಾನು ಬಟಾಣಿ ಬೇಡ ಅಂತ ಹೇಳ್ಬಿಟ್ಟು ಇವತ್ತು ಕಡಲೆನ ನೆನೆಸಿಟ್ಟಿದ್ದೆ. ಅದು ನೋಡೋದಕ್ಕೆ ಸಣ್ಣ ಇರುತ್ತೆ, ಬಟ್ ನೆಂದಾಗ ತುಂಬಾ ದಪ್ಪ ಆಗುತ್ತೆ ಕಾಬೂಲ್ ಕಡಲೆ. ನೋಡಿಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ನಾನು ಸ್ವಲ್ಪ ಜಾಸ್ತಿನೇ ಹಾಕಿದ್ದೆ. ನಾನು ತರಕಾರಿ ಮತ್ತು ಈ ಥರ ಕಾಳು ಈ ಥರದ್ದೆಲ್ಲ ಜಾಸ್ತಿ ಇರಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೆ. ಇದನ್ನು ಕೂಡ ಅಷ್ಟೇ ಹಾಕ್ಬಿಟ್ಟು ಚೆನ್ನಾಗಿ ಎಣ್ಣೆಗೆನೆ ಬಾಡಿಸ್ಕೋಬೇಕು. ಅದು ಗಟ್ಟಿ ಇರುತ್ತೆ ನೆಂದಾಗ, ಅದು ಬೇಯಿಸಿಲ್ಲ ಅಲ್ವಾ, ಹಾಗೆ ಹಾಕಿದ್ದೀನಿ. ಈಗ ಒಗ್ಗರಣೆಲಿ ಚೆನ್ನಾಗಿ ಎಣ್ಣೆಗೆ ಬಾಡಿಸ್ಕೋಬೇಕು. ಸ್ವಲ್ಪ ಎಣ್ಣೆಗೆ ಅದು ಬೆಂದಮೇಲೆ ನೆಕ್ಸ್ಟು ಅದಕ್ಕೆ ಉಳ್ದಿರೋಂಥ ತರಕಾರಿ ಎಲ್ಲ ಇತ್ತಲ್ವ, ಕ್ಯಾರೆಟು, ಬೀನ್ಸು, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಇಲ್ಲಿ ನಾನು ಇದಕ್ಕೆ ಕ್ಯಾರೆಟು ಮತ್ತು ಬೀನ್ಸ್ ಎರಡೇ ಹಾಕ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಇನ್ನೂ ಎಕ್ಸ್ಟ್ರಾ ತರಕಾರಿ ಕೂಡ ಹಾಕೋಬೋದು. ಆಲೂಗೆಡ್ಡೆ, ಗೆಡ್ಡೆ ಕೋಸು ಇದನ್ನು ಕೂಡ ನೀವು ಆ್ಯಡ್ ಮಾಡ್ಕೋಬೋದು. ಬಟ್ ನಾನು ತುಂಬ ತರಕಾರಿನೇ ಆಗಿಬಿಡುತ್ತೆ ಅಂತ ಸಾಕು ಅಂತ ಹೇಳ್ಬಿಟ್ಟು ಕ್ಯಾರೆಟು ಮತ್ತು ಬೀನ್ಸ್ ಎರಡನ್ನೇ ಹಾಕ್ಕೊಂಡಿದ್ದೀನಿ. ತುಂಬ ಜಾಸ್ತಿ ಜನಕ್ಕೆ ಮಾಡಿದರೆ ಎಲ್ಲ ಥರ ತರಕಾರಿ ಕೂಡ ಹಾಕೋಬೋದು. ಈಗ ನೋಡಿ, ತರಕಾರಿನೇ ಅರ್ಧ ಆಗಿದೆ, ಅರ್ಧ ಅಕ್ಕಿ. ಈ ಥರ ನಾನು ಜಾಸ್ತಿ ತರಕಾರಿ ಹಾಕ್ಬಿಟ್ಟು ಮಾಡ್ತೀನಿ. ಎಕ್ಸ್ಟ್ರಾ ಪಲ್ಯ ಅದು ಮಾಡೋದಕ್ಕೆಲ್ಲ ಟೈಮ್ ಆಗೋಲ್ಲ ಅಲ್ವ ಟಿಫನ್ಗೆ. ಹಾಗಾಗಿ ನಾನು ನಮ್ಮನೇಲಿ ನನ್ನ ಮಗಳು ಕೂಡ ಇಷ್ಟಪಟ್ಟು ತಿಂತಾಳೆ ತರಕಾರಿ. ಹಸ್ಬೆಂಡು, ನಾನು ಎಲ್ಲರೂ ಕೂಡ ಅಷ್ಟೇ, ತರಕಾರಿ ಯಾರು ಆಯ್ದಿಡೋದಿಲ್ಲ, ಎಲ್ಲ ಇಷ್ಟಪಟ್ಟು ತಿಂತೀವಿ. ಹಾಗಾಗಿ ನಾನು ಆದಷ್ಟು ಪಲಾವು, ಉಪ್ಪಿಟ್ಟು ಈ ಥರದ್ದೆಲ್ಲ ಮಾಡಿದಾಗ ತರಕಾರಿ ಜಾಸ್ತಿ ಹಾಕ್ಬಿಟ್ಟು ಮಾಡ್ತೀನಿ. ಈಗ ತರಕಾರಿ ಎಲ್ಲ ಫ್ರೈ ಆಗಿದೆ. ನೆಕ್ಸ್ಟ್ ಇದಕ್ಕೆ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿರೋದಿತ್ತು, ಅದನ್ನೇ ಸ್ವಲ್ಪ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಮಕ್ಕಳು ಮನೇಲಿ ತರಕಾರಿ ಎಲ್ಲ ತಿನ್ನಲ್ಲ ಅಂತ ಅನ್ನೋ ಅಂಥವ್ರು ಈ ಥರ ರೈಸ್ಗೆಲ್ಲ ಜಾಸ್ತಿ ಹಾಕ್ಬಿಟ್ಟು ಮಾಡಿಕೊಡಿ. ಚಿಕ್ಕ ಮಕ್ಕಳಿಂದನೇ ಇದನ್ನು ರೂಢಿ ಮಾಡಿ, ದೊಡ್ಡವರಾದ್ಮೇಲೆ ತಿನ್ನೋದಿಲ್ಲ. ಚಿಕ್ಕ ಮಕ್ಕಳಿಂದನೇ ಈ ರೀತಿ ರೂಢಿ ಮಾಡಿದಾಗ ಮಕ್ಕಳು ಬೇಡ ಅನ್ನೋದಿಲ್ಲ. ನನ್ನ ಮಗಳಂತೂ ಒಂದು ತರಕಾರಿ ಒಂದು ಕಾಳು ಏನು ಬಾಕ್ಸಲ್ಲಿ ವಾಪಸ್ ತರೋದಿಲ್ಲ, ನೀಟಾಗಿ ಖಾಲಿ ಮಾಡ್ಕೊಬಂದಿರ್ತಾಳೆ. ಆ ರೀತಿ ನಾವು ಮಕ್ಕಳಿದ್ದಾಗೇ ಮಕ್ಕಳಿಗೆ ಮಿಕ್ಸ್ ಮಾಡಿಕೊಂಡು ತರಕಾರಿ ಜೊತೆ ಎಲ್ಲ ತಿನ್ಸಿದ್ರೆ ಅವಕ್ಕೆ ಅದು ಹಾಗೆ ರೂಢಿ ಆಗಿಬಿಡುತ್ತೆ. ನಾವೇ ಎಲ್ಲ ಆಯ್ದಾಯ್ದು ತಿಂತಾಯಿದ್ರೆ ಮಕ್ಕಳು ಅದನ್ನೇ ಕಲಿತವೆ. ಆದಷ್ಟು ತರಕಾರಿನೆಲ್ಲ ಚೆನ್ನಾಗಿ ಹಾಕ್ಬಿಟ್ಟು ಕೊಟ್ಟರೆ ಅವರು ಕೂಡ ತಿಂತಾರೆ. ರೂಢಿ ಮಾಡಬೇಕು ನಾವು ಚಿಕ್ಕವರಿಂದನೇ ರೂಢಿ ಮಾಡಿರೋದು ಅವ್ರಿಗೆ ರೂಢಿ ಆಗುತ್ತೆ. ನೆಕ್ಸ್ಟ್ ಇದಕ್ಕೆ ಹಚ್ಚಿಟ್ಟಿರೋಂಥ ಒಂದು ಟೊಮೊಟೊ ಹಣ್ಣು ಹಾಕ್ಕೊತಾ ಇದ್ದೀನಿ. ನೀವು ಬೇಕು ಅಂದರೆ ನಿಂಬೆ ಹುಳಿ ಕೂಡ ಹಾಕೋಬೋದು. ನಾನು ಇಲ್ಲಿ ಟೊಮೊಟೊ ಕೂಡ ಒಂದಿರಲಿ ಅಂತ ಹೇಳ್ಬಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಒಗ್ಗರಣೆಗೆ. ಇದೆಲ್ಲ ಬೆಂದಿದ್ದೆಲ್ಲ ಆಯಿತು. ನೆಕ್ಸ್ಟು ಒಂದು ಸೈಡು ಬಿಸಿ ನೀರು ಕೂಡ ಕಾಯೋದಕ್ಕೆ ಇಟ್ಟಿದ್ದೀನಿ, ಯಾಕಂದರೆ ಮತ್ತೆ ತಣ್ಣೀರು ಹಾಕಿದ್ರೆ ಲೇಟ್ ಕೂಡ ಆಗುತ್ತೆ. ಹಾಗಾಗಿ ಬಿಸಿನೀರೇ ಇಟ್ಟಿದ್ದೀನಿ. ಇದೆಲ್ಲ ಆದಮೇಲೆ ಇದಕ್ಕೆ ಎಷ್ಟು ಬೇಕು ಅಳತೆ ಅಕ್ಕಿ ಎಷ್ಟು ತೊಗೊಂಡಿರ್ತೀವಿ ಅದರಲ್ಲಿ 2 ಲೋಟದಷ್ಟು ಅಕ್ಕಿ ನೀರನ್ನ ಹಾಕ್ಕೊತಾ ಇದ್ದೀನಿ. ಒಂದು ಲೋಟ ಅಕ್ಕಿಗೆ 2 ಲೋಟ ನೀರು. ಆ ರೀತಿ ನೀಟಾಗಿ ಉದುರುದ್ರಾಗ ಆದರೆ ಚೆನ್ನಾಗಿರುತ್ತೆ. ಹಾಗಾಗಿ ನೀವು ಇನ್ನೂ ಮೆತ್ತವಾಗುತ್ತೆ ಅಂದರೆ ಇನ್ನೂ ಕಡಿಮೆ ಬೇಕಾದ್ರೂ ನೀರನ್ನ ಹಾಕ್ಕೋಬೋದು. ತರಕಾರಿ ಎಲ್ಲ ಬೇಯಬೇಕಲ್ಲ, ಹಾಗಾಗಿ ನಾನು 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸು ನೀರನ್ನ ಹಾಕ್ಕೊತಾ ಇದ್ದೀನಿ. ಬಿಸಿ ನೀರು ಹಾಕ್ಕೊಳ್ಳೋದ್ರಿಂದ ಬೇಗ ಕೂಡ ಆಗುತ್ತೆ. ಹಾಗೆ ಅಕ್ಕಿ ಕೂಡ ತೊಳೆದು ನೆನೆಸಿಟ್ಟಿರ್ತೀವಲ್ವ, ಹಾಗಾಗಿ ಬೇಗನೆ ರೈಸ್ ಆಗುತ್ತೆ. ಬೆಳಗ್ಗೆ ಟಿಫನ್ ಬಾಕ್ಸ್ಗೆ ನಾವು ಬೇಗ ಬೇಗ ಮಾಡೋದಕ್ಕೋದ್ರೂ ಲೇಟ್ ಆಗಿಬಿಡುತ್ತೆ. ಅದರಲ್ಲೂ ಈ ಥರ ಪಲಾವ್ ರೈಸ್ ಐಟಮ್ ಎಲ್ಲ ಮಾಡ್ತೀವಿ ಅಂದರೆ ಕುಕ್ಕರ್ ಬೇರೆ ಆರಬೇಕಲ್ಲ, ಹಾಗಾಗಿ ಟೈಮ್ ಬೇಗನೆ ಹೋಗ್ಬಿಡುತ್ತೆ. ಹಾಗಾಗಿ ಆದಷ್ಟು ಬಿಸಿ ನೀರನ್ನ ಕಾಸಿ ಹಾಕೋದ್ರಿಂದ ಬೇಗ ಟಿಫನ್ ಕೂಡ ಆಗುತ್ತೆ. ನೆಕ್ಸ್ಟ್ ಇದಕ್ಕೆ ನಾನು ಖಾರದ ಪುಡಿನ ಹಾಕ್ಕೊತಾ ಇದ್ದೀನಿ. ಯಾಕೆಂದರೆ ನಾನೇನು ಮಸಾಲೆ ರುಬ್ಬೋದಾದರೆ ಮೆಣಸಿನ್ಕಾಯಿ ಹಾಕ್ತಾಯಿದ್ದೆ, ಮಸಾಲೆ ರುಬ್ಬಿಲ್ಲ ಅಲ್ವಾ, ಹಾಗಾಗಿ ನೀವು ಒಗ್ಗರಣೆಗೆ ಬೇಕು ಅಂದರೆ ಖಾರ ಹಾಕೋಬೋದು. ಬಟ್ ನಾನಿಲ್ಲಿ ಒಗ್ಗರಣೆಗೆ ಹಾಕ್ತಾಯಿಲ್ಲ. ನೀರೆಲ್ಲ ಹಾಕಿದ್ದಾದಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಖಾರ, ಹಾಗೆ ಸ್ವಲ್ಪ ಧನಿಯಾ ಪುಡಿ ಕೂಡ ಹಾಕ್ಕೊತಾ ಇದ್ದೀನಿ. ಹಾಗೆ ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಇನ್ನೂ ಎಕ್ಸ್ಟ್ರಾ ಏನಾದರೂ ಸ್ಪೈಸಸ್ ಹಾಕ್ತೀರಾ ಅಂದರೆ ಆ್ಯಡ್ ಮಾಡ್ಕೋಬೋದು, ಗರಂ ಮಸಾಲ ಇದೆಲ್ಲನೂ. ಬಟ್ ನಾನಿಲ್ಲಿ ಅದೆಲ್ಲ ಏನೂ ಹಾಕ್ತಾಯಿಲ್ಲ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಒಂದು ಕುದಿ ಬರಬೇಕಿದು. ಕುದಿ ಬಂದಮೇಲೆ ತೊಳೆದಿಟ್ಟಿರೋಂಥ ಅಕ್ಕಿನ ಹಾಕ್ಕೊಂಡ್ರೆ ಬೇಗನೆ ಟಿಫನ್ ರೆಡಿ ಆಗುತ್ತೆ. ಈ ಟೈಮಲ್ಲಿ ನೀವು ಸ್ವಲ್ಪ ರುಚಿ ಕೂಡ ನೋಡ್ಕೊಳ್ಳಿ. ನಿಮಗೆ ಉಪ್ಪು ಖಾರ ಏನಾದರೂ ಸಾಲ್ಟೇಜ್ ಇದೆ ಅಂತ ಅನ್ಸಿದ್ರೆ ಅದನ್ನು ಕೂಡ ನೀವು ಆ್ಯಡ್ ಮಾಡ್ಕೋಬೋದು. ಈಗ ಅಕ್ಕಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಕೊಟ್ಟು ಮೇಲೆ ಸ್ವಲ್ಪ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡಿ 2 ವಿಸಲ್ನ ಹಾಕಿಸ್ಕೊಳ್ಳಿ. ನಿಮಗೆ ತುಂಬಾ ಸಿಂಪಲ್ಲಾಗಿ ತುಂಬಾ ಟೇಸ್ಟಿಯಾಗಿ ಒಂದು ರೈಸ್ ಬಾತ್ ರೆಡಿ ಆಗುತ್ತೆ. ಹಾಗೆ ಇದಕ್ಕೆ ನಾನು ಸ್ವಲ್ಪ ಮೊಸರು ಬಜ್ಜಿ ಕೂಡ ರೆಡಿ ಮಾಡ್ಕೊಂಡಿದ್ದೆ. ಚಿಕ್ಕದಾಗಿ ಹಚ್ಚಿರೋ ಅಂಥ ಈರುಳ್ಳಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ಟು ಮೊಸರು ಕೂಡ ರೆಡಿ ಮಾಡಿಕೊಂಡೆ. ಹಾಗೆ ಮಗಳು ಕೂಡ ರೆಡಿ ಆದಳು. ಅವ್ರಿಗೆಲ್ಲ ಟಿಫನ್ ಹಾಕ್ಕೊಟ್ಟೆ. ತುಂಬಾ ಚೆನ್ನಾಗಿ ತುಂಬ ಟೇಸ್ಟಿಯಾಗಿ ಕೂಡ ಇತ್ತು. ತುಂಬ ನೆಕ್ಸ್ಟ್ ಈಗ ಮಗಳಿಗೆ ಬಾಕ್ಸ್ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಮೊದಲಿಲ್ಲ ಹಾಕ್ಕೊಟ್ಬಿಟ್ರೆ ತಿಂತಾ ಇರ್ತಾಳೆ, ಆಮೇಲೆ ಬಾಕ್ಸ್ಗೆಲ್ಲ ಹಾಕೋದಕ್ಕೆ ಸರಿ ಹೋಗುತ್ತೆ. ಹಾಗೆ ಕರೆಕ್ಟಾಗಿ ಉದ್ರುದ್ರಾಗಿ ಕೂಡ ಅನ್ನ ಆಗಿತ್ತು, ತುಂಬಾ ಚೆನ್ನಾಗಿತ್ತು. ನನ್ನ ಮಗಳು ಕೂಡ ಅಷ್ಟೇ ಹಾಕ್ಕೊಟ್ಟಿದ್ದೆಲ್ಲ ಖಾಲಿ ಮಾಡ್ಕೊಂಡು ಬರ್ತಾಳೆ. ಮತ್ತು ನಾನು ಯಾವುದೇ ರೀತಿ ಮಿಕ್ಸ್ ಅಂದರೆ ತರಕಾರಿ ಮತ್ತು ಕಾಳು ಎಲ್ಲ ಕೂಡ ಹಾಕಿ ಕೊಡ್ತೀನಿ, ಎಲ್ಲನೂ ನೀಟಾಗಿ ಕಂಪ್ಲೀಟ್ ಮಾಡ್ಕೊಬರ್ತಾಳೆ. ಚಿಕ್ಕ ಮಕ್ಕಳಿಂದನೇ ಅದನ್ನು ರೂಢಿ ಮಾಡಿದ್ರೆ ಮಕ್ಳಿಗೆ ಅದು ರೂಢಿ ಆಗುತ್ತೆ.
ಹೆಂಗೈತೆ ಮಗಳೇ?
ಚೆನ್ನಾಯ್ತಾ? ಬೇಗ ಬೇಗ ತಿನ್ನೇಳಿ ಖಾಲಿ ಮಾಡು. ಮೇಲಿಟ್ಕೋ, ಡ್ರೆಸ್ ಮೇಲೆಲ್ಲ ಚೆಲ್ಕೊಬಿಡು, ಮೇಲಿಟ್ಕೋ ತಟ್ಟೆನ. ಸೂಪರಾ? ಹ್ಞೂ, ಮಾತಾಡು. ರೆಡಿನಾ?
ಈಗ ಹಸ್ಬೆಂಡ್ ಮತ್ತು ಮಗಳಿಬ್ಬರು ಕೂಡ ರೆಡಿಯಾಗಿ ಅವರು ಡ್ಯೂಟಿಗೆಲ್ಲ ಹೋದರು. ನಾನಿನ್ನು ಮತ್ತೆ ಮನೆ ಕೆಲಸ ಎಲ್ಲ ಮಾಡ್ಕೋಬೇಕು.
ಹಾಗೆ ಇವತ್ತು ಗುರುವಾರ ಅಲ್ವಾ, ಗುರುಪೂರ್ಣಿಮೆ ಬೇರೆ ಇತ್ತು. ಹಾಗಾಗಿ ಅವರೆಲ್ಲ ಹೋದ್ಮೇಲೆ, ಹಸ್ಬೆಂಡ್ ಮತ್ತು ಮಗಳನ್ನೆಲ್ಲ ಕಳಿಸಿದ್ಮೇಲೆ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಪೂಜೆ ಕೂಡ ಎಲ್ಲ ಮಾಡಿಕೊಂಡು ಮುಗಿಸ್ಕೊಂಡೆ. ಈಗ ಇದೊಂದು ಬ್ಲೌಸ್ನ ಸ್ಟಿಚ್ ಮಾಡಬೇಕು. ಹಾಗೆ ಮಧ್ಯಾಹ್ನಕ್ಕೆ ಊಟ ಕೂಡ ಇದೆ. ಬೆಳಗ್ಗೆ ಮಾಡಿದ್ನಲ್ಲ ರೈಸು, ಅದೇ ಇದೆ, ಸಾಕಾಗುತ್ತೆ. ಏನಾದರೂ ಮಾಡ್ಕೋಬೇಕು ಎಕ್ಸ್ಟ್ರಾ. ನೆಕ್ಸ್ಟ್ ಹಾಗೆ ನೇರಳೆ ತೊಗೊಬಂದಿದ್ವಿ, ಅದಕ್ಕೆ ಉಪ್ಪು ಖಾರ ಹಾಕ್ಬಿಟ್ಟು ಇಟ್ಟಿದ್ದೀನಿ, ಇದನ್ನು ಕೂಡ ತಿನ್ಕೊಳ್ಳೋದು. ಈಗ ಒಂದು ಬ್ಲೌಸ್ ಇತ್ತು, ಆ ಬ್ಲೌಸ್ನ ಸ್ಟಿಚ್ ಮಾಡೋಣ ಅಂತ ಹೇಳ್ಬಿಟ್ಟು ಕುತ್ಕೊತಾ ಇದ್ದೀನಿ. ಹಾಗೆ ಇನ್ನೂ ಕೆಲವೊಂದು ಸೀರೆಗಳು ನಂಗೆ ಕೊಟ್ಟಿರೋ ಅಂಥವು ಇದ್ದಾವೆ. ಅದರಲ್ಲಿ ಇದೊಂದು ಬ್ಲೌಸ್, ಇದು ನಂದೇನೆ ಕಟ್ ಮಾಡಿ ಇಟ್ಟಿದ್ದೆ, ಹೊಲ್ದಿರಲಿಲ್ಲ. ಹಾಗಾಗಿ ಇದನ್ನು ಹೊಲ್ಕೊಳ್ಳೋಣ ಇವತ್ತು ಅಂತ ತೊಗೊತಾ ಇದ್ದೀನಿ. ಹಾಗೆ ಇನ್ನೂ ಒಂದು 3-4 ಬ್ಲೌಸ್ ಇದೆ, ಇದು ಕೂಡ ಎಲ್ಲ ಆರಿ ವರ್ಕ್ ಮಾಡಿಸಿದ್ದೀನಿ, ಇವನ್ನು ಕೂಡ ಹೊಲಿದು ಕೊಡಬೇಕು. ಇನ್ನು ತುಂಬ ಸೀರೆ ಇದೆ, ಎಷ್ಟಾಗುತ್ತೋ ಅಷ್ಟು ಹೊಲಿತೀನಿ. ಇದೊಂದು ಹೊಲಿಬೇಕೀಗ. ಇದು ಬ್ಲೌಸ್ ಕಟ್ಟಿಂಗ್ ಎಲ್ಲ ಆಗಿದೆ. ಸಿಂಪಲಾಗಿ ಪೈಪಿಂಗ್ ಕೊಟ್ಬಿಟ್ಟು ಹೊಲಿಯೋಣ ಅಂತ ಹೇಳ್ಬಿಟ್ಟು. ಪೈಪಿಂಗ್ ಥ್ರೆಡ್ ಯಾವುದಿದೆಯೋ ಗೊತ್ತಿಲ್ಲ, ಇದಿದೆ ಥ್ರೆಡ್, ಇದಕ್ಕೆ ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ. ನಾನು ಫುಲ್ ಈ ಥರ ಥ್ರೆಡ್ಡುಗಳೇ ತೊಗೊಬಂದು ಇಟ್ಕೊಬಿಡ್ತೀನಿ, ಯಾಕೆಂದರೆ ನನಗೆ ಯೂಸ್ ಆಗುತ್ತೆ. ಹಾಗಾಗಿ ಇದಾಗುತ್ತೆ, ಬಾರ್ಡ್ರಿಗೂ ಇದಕ್ಕೆ ಎರಡಕ್ಕೂ ಮ್ಯಾಚ್ ಆಗುತ್ತೆ, ಹಾಗಾಗಿ ಇದನ್ನೇ ಹಾಕ್ತೀನಿ. ಇನ್ನೊಂದು ಕಲರ್ ಇರುತ್ತೆ, ಅದು ಚೆನ್ನಾಗಿ ಕಾಣೋದು, ಬಟ್ ಅದು ಖಾಲಿ ಆಯಿತು. ಇದು ಒಂದು ರೋಲ್ ತೊಗೊಬಂದಿದ್ದೆ, ಇದಿನ್ನೂ ಚೆನ್ನಾಗಿರೋದೇನೋ, ಇದು ಖಾಲಿ ಆಯಿತು. ಇದಾದರೆ ಕರೆಕ್ಟಾಗಿ ಮ್ಯಾಚಿಂಗ್ ಆಗೋದು, ಈಗ ಇಲ್ಲ, ಅದು ಖಾಲಿಯಾಗಿದೆ. ಹಾಗಾಗಿ ಇದನ್ನೇ ಹಾಕ್ಬಿಟ್ಟು ಸ್ಟಿಚ್ ಮಾಡ್ಕೊತೀನಿ. ಸಿಂಪಲ್ಲಾಗೆ ಬ್ಯಾಕ್ ಸೈಡ್ ಡೀಪ್ ಇಟ್ಬಿಟ್ಟು ಪೈಪಿಂಗ್ ಕೊಟ್ಟು ಸ್ಟಿಚ್ ಮಾಡ್ತಾಯಿದ್ದೀನಿ. ಹಾಗೆ ಇದನ್ನು ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ಕೂಡ ವೀಡಿಯೋನ ಮಾಡಿಕೊಂಡು ಅಪ್ಲೋಡ್ ಮಾಡ್ತೀನಿ. ಇಂಟ್ರೆಸ್ಟ್ ಇರೋರು ಒಂದ್ಸರಿ ಚೆಕ್ ಮಾಡಿ. ಹಾಗೆ ನೋಡಿ, ಲೇಸುಗಳು ಕೂಡ ಅಷ್ಟೇ ಎಲ್ಲ ತಂದು ಇಟ್ಕೊಬಿಡ್ತೀನಿ. ಇದು ಬ್ಯಾಕ್ ಸೈಡ್ ಕಟ್ಟೋದಕ್ಕೆ ಡೋರಿ, ಹಾಗೆ ಉಕ್ಸ್ ಕೂಡ ಅಷ್ಟೇ, ಒಂದು ಬಾಕ್ಸ್ ಉಕ್ಸು, ಈ ಥರ ಎಲ್ಲ ಜಾಸ್ತಿ ತೊಗೊಬಂದು ಇಟ್ಕೊಂಡ್ರೆ ನಮಗೆ ವರ್ಕೌಟ್ ಆಗುತ್ತೆ. ಹಾಗಾಗಿ ಇದು ಪೈಪಿಂಗ್ ಥ್ರೆಡ್ಡು ನಾನೇನು ಇದರಲ್ಲಿ ಮಾಡ್ಕೊಳ್ಳೋದಿಲ್ಲ, ಎಲ್ಲ ಮಿಕ್ಸಪ್ ಆಗಿಬಿಟ್ಟಿದೆ. ಇದು ಗ್ಲೋ, ಅದು ಕುಚ್ಚು ಕಟ್ಟುವಾಗೆಲ್ಲ ಬೇಕಾಗುತ್ತೆ. ಮತ್ತು ಇದು ಪೋಟ್ಲಿ ಬಟನ್ಸ್ ಏನಾದರೂ ಡಿಸೈನ್ಸ್ ಎಲ್ಲ ಮಾಡೋದಕ್ಕೆ ಬೇಕಾಗುತ್ತೆ.
ನೆಕ್ಸ್ಟ್ ಬಂದು ಈ ಕಡೆ ನೋಡಿ, ಥ್ರೆಡ್ ಬಾಕ್ಸು ಫುಲ್ ಇರುತ್ತೆ. ಏಕೆಂದರೆ ಯಾವ ಕಲರಾಗಿ ಎಮರ್ಜೆನ್ಸಿ ಬೇಕಾಗುತ್ತೆ ಅಂತ ಗೊತ್ತಾಗೋದಿಲ್ಲ, ಹಾಗಾಗಿ ಫುಲ್ ಇಟ್ಕೊಂಡಿರ್ತೀನಿ ಎಲ್ಲಾನು. ಇದು ಮ್ಯಾಚ್ ಆಗುತ್ತಿದೆ, ಆಫ್ ಐತೆ, ಅದನ್ನೇ ಯೂಸ್ ಮಾಡ್ಕೊತೀನಿ. ಕಡಿಮೆ ಯಾವಿದಾವೆ ಅವನ್ನ ಮೊದಲು ಯೂಸ್ ಮಾಡಿಕೊಂಡು ಅದರಲ್ಲಿ ಇಲ್ಲದೆ ಇವು ಫುಲ್ ಇರೋ ಅಂಥವನ್ನೆಲ್ಲ ಇದರಲ್ಲಿ ಇಟ್ಟಿರ್ತೀನಿ. ಯಾಕೆಂದರೆ ಕೆಲವೊಂದು ಟೈಮ್ ಎಕ್ಸ್ಟ್ರಾ ತೊಗೊಬಂದ್ಬಿಡ್ತೀನಿ, ಹಾಗಾಗಿ ಉಳ್ಕೊಳ್ತವೆ. ಕಲರ್ಸ್ ಬೇಕಾಗುತ್ತೆ ಜಿಗ್ಜಾಗ್ ಮಾಡುವಾಗ, ಸ್ಟಿಚಿಂಗ್ ಮಾಡುವಾಗೆಲ್ಲ ಕಲರ್ಸ್ ಬೇಕಾಗುತ್ತೆ. ಇವು ಎಲ್ಲ ಇಷ್ಟಿಷ್ಟೇ ಇರೋವೆಲ್ಲ ಇದರಲ್ಲಿದ್ದಾವೆ. ಇದನ್ನೆಲ್ಲ ಎಷ್ಟು ಕ್ಲೀನ್ ಮಾಡಿರೋ ನನ್ನ ಮಗಳೆಲ್ಲ ಮಿಕ್ಸಪ್ ಮಾಡಿ ಇಟ್ಬಿಡ್ತಾಳೆ. ನೋಡಿ, ಅವು ಬಟನ್ಸ್ ಎಲ್ಲ ಚೆಲ್ಲಿಟ್ಟಿದ್ದಾಳೆ. ಹಾಗೆ ನೋಡಿ, ಇದು ಬ್ಲೌಸ್ ಕೂಡ ರೆಡಿ ಆಯಿತು. ಈ ಥರ ರೆಡಿ ಪೈಪಿಂಗ್ ಹಾಕ್ಬಿಟ್ಟು ಸಿಂಪಲಾಗಿ ಸ್ಟಿಚ್ ಮಾಡಿದ್ದೀನಿ, ತುಂಬ ಗ್ರ್ಯಾಂಡ್ ಏನಿಲ್ಲ. ಬ್ಯಾಕ್ ಸೈಡು ಇದಕ್ಕೆ ಲೇಸ್ ಅಂದರೆ ಬಾರ್ಡರ್ ಇತ್ತಲ್ಲ, ಚಿಕ್ಕ ಬಾರ್ಡರ್ ಇತ್ತು, ಅದನ್ನು ಕೊಟ್ಟಿದ್ದೀನಿ. ಹಾಗೆ ಸ್ಲೀವ್ಸ್ಗೆ ಬಂದು ಈ ರೀತಿ ಬಫ್ನ ಇಟ್ಟಿದ್ದೀನಿ, ಒಂದು ಮೇಲೆ ಪಫ್ ಇಡ್ತೀವಲ್ಲ ಈ ಥರ ಇಟ್ಟಿದ್ದೀನಿ. ನೋಡಿ, ತುಂಬಾ ಚೆನ್ನಾಗಿ ಕಾಣುತ್ತೆ, ಪಫ್ ಇಟ್ಟಿದ್ದೀನಿ ಈ ಥರ. ಹಾಗೆ ಇಲ್ಲೂ ಕೂಡ ಲೇಸ್ ಅಂದರೆ ಬಾರ್ಡರ್ ಏನಿತ್ತಲ್ವ ಅದನ್ನು ಕೊಟ್ಟಿದ್ದೀನಿ. ಬ್ಯಾಕ್ ಸೈಡು ಸಿಂಪಲಾಗಿ ಈ ರೀತಿ ಡಿಸೈನ್ನ ಮಾಡ್ಕೊಂಡಿದ್ದೀನಿ.
ಇದಕ್ಕೆ ವರ್ಕ್ ಮಾಡಿಸ್ಬೋದಾಗಿತ್ತು, ಬಟ್ ಯಾಕೋ ಸುಮ್ಮನೆ ವರ್ಕ್ ಎಲ್ಲ ಏನು ಬೇಡ ಅನ್ನಿಸ್ತು. ಹಾಗಾಗಿ ಸಿಂಪಲಾಗಿ ಪೈಪಿಂಗ್ನ ಕೊಟ್ಬಿಟ್ಟು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ನನ್ನದೇ ಬ್ಲೌಸ್ ಇದು. ಹಾಗೆ ಈ ಕಡೆ ಕೂಡ ಅಷ್ಟೇ ಬಫ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ಮೇಲ್ಭಾಗ 4 ಆ ಥರ ಚಿಕ್ಕದಾಗೆ ಪಫ್ ಇಟ್ಟಿದ್ದೀನಿ. ಹಾಗೆ ಸ್ಲೀವ್ಸು 9 ಇಂಚ್ ಇಟ್ಟಿದ್ದೀನಿ, ಸ್ವಲ್ಪ ಮೇಲ್ಭಾಗ ಬರೋ ರೀತಿ ಇಟ್ಟಿದ್ದೀನಿ. ಹಾಗೆ ಫ್ರಂಟ್ ಬಂದು ಈ ರೀತಿ ಶೇಪ್ನ ಕೊಟ್ಕೊಂಡಿದ್ದೀನಿ. ಇದು ಹಾಕ್ಕೊಂಡು ಸ್ಯಾರಿ ಹಾಕ್ಕೊಂಡಾಗ ಅದ್ರದ್ದು ಕೂಡ ವೀಡಿಯೋ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇನ್ನು ಉಕ್ಸು ಕಜ್ಜ ಎಲ್ಲ ಮಾಡಿಲ್ಲ, ಮಾಡಬೇಕು. ಹಾಗೆ ಸಂಜೆ ಮಗಳನ್ನ ಕರ್ಕೊಂಡು ಬಂದರು, ಹಸ್ಬೆಂಡೇ ಕರ್ಕೊಂಡು ಬಂದರು. ಅವಳನ್ನ 3:30ಗೆ ಬಿಡ್ತಾರೆ. ನೆಕ್ಸ್ಟು ನಾನು ಕೂಡ ರೆಡಿ ಆದೆ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ, ಇವತ್ತು ಗುರುಪೂರ್ಣಿಮೆ ಎಲ್ಲ, ಹಾಗಾಗಿ ರಾಯರ ಮಠಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ರೆಡಿ ಆದ್ವಿ. ಅವರು ಕೂಡ ಬಂದು ಫ್ರೆಶ್ ಅಪ್ ಆಗಿ ರೆಡಿ ಆದರು. ಈಗ ಮೊದಲು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಇಲ್ಲಿ ರಾಯರ ಮಠದ ಹತ್ರ ಬಂದ್ವಿ. ಕಾಮಧೇನು ಕ್ಷೇತ್ರ ಬರುತ್ತಲ್ಲ ಅಲ್ಲಿಗೆ. ಬಟ್ ತುಂಬಾ ಜನ ಇದ್ದರು. ಹಾಗೆ ನಾವು ದೀಪ ಹಚ್ಚೋದಕ್ಕೆಲ್ಲ ಹೋಗಲಿಲ್ಲ, ಯಾಕೆಂದರೆ ತುಂಬ ಜನ ಇದ್ರಲ್ವ, ಹಾಗಾಗಿ ಕ್ಯೂ ನಿಂತ್ಕೋಬೇಕು, ಕ್ಯೂ ನಿಂತ್ಕೊಳ್ಳೋದಕ್ಕಾಗೋದಿಲ್ಲ ಅಂತ. ಹಾಗೆ ಡೈರೆಕ್ಟ್ ದರ್ಶನ ಇತ್ತು, ನಾವು ದರ್ಶನ ಮಾಡ್ಕೊಂಡು ಈ ಕಡೆ ಹಿಂಭಾಗನೇ ಬಂದುಬಿಟ್ವಿ. ತುಂಬಾ ಚೆನ್ನಾಗಿ ಇಲ್ಲೇ ದರ್ಶನ ಆಯಿತು ನಮಗೆ, ತುಂಬ ಖುಷಿ ಆಯಿತು ಬಂದಿದ್ದಕ್ಕೂ ಬೇಗ ದರ್ಶನ ಆಯಿತು ಅಂತ. ದೀಪ ಹಚ್ಚೋದು ಅಂದರೆ ಹಂಗೆ ಕ್ಯೂನಾಗ ಬರಬೇಕು, ತುಂಬ ಲೇಟ್ ಆಗುತ್ತೆ. ಹಾಗಾಗಿ ಇಲ್ಲೇ ಹೋಗ್ಬಿಟ್ಟು ದರ್ಶನ ಮಾಡಿಕೊಂಡು ಬಂದ್ವಿ. ಹಾಗೆ ಒಳಗಡೆ ಹೋಗಿ ಬೃಂದಾವನ ಕೂಡ ಎಲ್ಲ ನೋಡಿಕೊಂಡು, ಅಲ್ಲೂ ಕೂಡ ಅಷ್ಟೇ ತುಂಬಾ ಜನ ಇದ್ದರು, ತುಂಬ ಕ್ಯೂ ಇತ್ತು. ನಾವು ಕೂಡ ಅಲ್ಲಿ ಹೋಗಿ ದರ್ಶನ ಎಲ್ಲ ಮಾಡಿಕೊಂಡು ಬಂದ್ವಿ. ಗುರುಪೂರ್ಣಿಮೆ ದಿನ ಗುರುಗಳ ಆಶೀರ್ವಾದ ತಗೋಬೇಕು ಅಂತ ಹೇಳ್ಬಿಟ್ಟು ಹಸ್ಬೆಂಡ್ಗೆ ಹೇಳಿದ್ದೆ, ಸ್ವಲ್ಪ ಬೇಗ ಬನ್ನಿ ಹೋಗ್ಬಿಟ್ಟು ಬರೋಣ ಅಂತ. ಅವರು ಬಂದರು, ಮಗಳನ್ನು ಕರ್ಕೊಂಡು ಬಂದರು ಸ್ಕೂಲಿಂದ. ಬೇಗ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು, ಸಂಜೆ ಹೋದರೆ ಇನ್ನೂ ಜನ ಜಾಸ್ತಿ ಆಗ್ತಾರೆ, ಹಾಗೆ ಮಳೆ ಟೈಮು ಅಂತ ಹೇಳ್ಬಿಟ್ಟು ಸ್ವಲ್ಪ ಬೇಗನೆ ಹೋಗಿದ್ವಿ ನಾವು. ಚೆನ್ನಾಗಿ ದರ್ಶನ ಎಲ್ಲ ಆಯಿತು. ನೆಕ್ಸ್ಟ್ ಅಕ್ಷತೆ ಎಲ್ಲ ಇಸ್ಕೊಂಡು ಈಗ ಬಂದ್ವಿ. ಹಾಗೆ ಸ್ವಲ್ಪ
ಯುಕ್ತಿಮ ಇಲ್ಲಿ ನೋಡಿ ಇಲ್ಲಿ. ಅರಿ
ಅಮ್ಮ, ಹೆಂಗಿದ್ಯಾ? ಅವಂತಿ.
ಹಾಗೆ ಹೋದ್ವಿ, ನಮಗೆ ಬೇಗ ದರ್ಶನ ಆಯಿತು. ಆಮೇಲೆ ಇನ್ನೂ ತುಂಬಾ ಜನ ಆದರು. ನಾವು ದರ್ಶನ ಎಲ್ಲ ಮಾಡಿಕೊಂಡು ಬಂದ್ವಿ. ನೆಕ್ಸ್ಟು ಅಲ್ಲೇ ಪ್ರಸಾದ ಎಲ್ಲ ಕೊಡ್ತಾಯಿದ್ರಲ್ವ, ಹಾಗಾಗಿ ಪ್ರಸಾದಕ್ಕೆ ಅಂತ ಹೋದ್ವಿ. ಹಾಗೆ ಪ್ರಸಾದ ಕೂಡ ಕೊಟ್ಟರು, ಖಾರ ಖಾರಭಾತು ಮತ್ತು ಸ್ವೀಟ್ ಪೊಂಗಲ್ ಕೂಡ ಕೊಟ್ಟಿದ್ದರು. ಪ್ರಸಾದ ಎಲ್ಲ ತಿನ್ಕೊಂಡು, ಮಗಳಿಗೂ ಎಲ್ಲ ತಿನ್ನಿಸ್ಕೊಂಡು, ನೆಕ್ಸ್ಟ್ ಅಲ್ಲೇ ಪಕ್ಕದಲ್ಲೇ ಸಾಯಿಬಾಬಾ ಟೆಂಪಲ್ ಇದೆ, ಅಲ್ಲಿಗೆ ಹೋದ್ವಿ.
सजन्त यत्र पूर्वे साध्या सन्ति देवाः। ॐ राजाधिराजाय प्रसय्यसायिने नमो वयो वै श्रवणाय कुर्महे। समे कामान् कामकामाय मह्यं कामेश्वरो वै श्रवणो दधातु। कुबेराय वै श्रवणाय महाराजाय नमः। ॐ स्वस्ति साम्राज्यं भोज्यं स्वराज्यं वैराज्यं पारमेष्ठ्यं राज्यं महाराज्यमाधिपत्यमयं समन्त।
ಹಾಗೆ ಸಾಯಿಬಾಬಾ ಟೆಂಪಲ್ ಹತ್ರ ಹೋದ್ವಿ. ತುಂಬಾ ಜನ ಇದ್ದರು, ಕ್ಯೂ ಕೂಡ ಅಷ್ಟೇ ತುಂಬಾ ಇತ್ತು. ನಾವು ನಿಂತ್ಕೊಂಡು ಕ್ಯೂನಲ್ಲಿ ಹೋದ್ವಿ. ಹೋಗಿ ಅಲ್ಲೂ ಕೂಡ ದೇವರ ದರ್ಶನ ಎಲ್ಲ ಮಾಡಿಕೊಂಡು, ಇಲ್ಲೂ ಕೂಡ ಅಷ್ಟೇ ದೀಪ ಕೂಡ ಎಲ್ಲ ಹಚ್ಬೋದು. ಹಾಗೆ ದೇವರ ದರ್ಶನ ಮಾಡಿಕೊಂಡು ಕೂಡ ಗುರುಗಳದ್ದು ಬರ್ಬೋದು. ಹೋದ್ವಿ, ತುಂಬಾ ಲೇಟೇ ಆಗೋಯ್ತು, ಯಾಕೆಂದರೆ ಜನ ತುಂಬ ಜನ ಇದ್ದರು ಅಲ್ಲಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು ನೋಡಿ ಎಲ್ಲ. ನಾವು ಕೂಡ ಬಂದ್ವಿ. ಹಾಗೆ ಹೊರಗಡೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಕೂಡ ಎಲ್ಲ ಮಾಡಿಸಿದ್ರು. ಹಾಗೆ ಇಲ್ಲಿ ಇದೆಲ್ಲ ಇಟ್ಟಿದ್ರು, ಪ್ರೋಗ್ರಾಮ್ಗಳೆಲ್ಲ ಇಟ್ಕೊಂಡಿದ್ರು. ಹಾಗೆ ಆ ಕಡೆ ಪ್ರಸಾದ ಕೂಡ ಕೊಡ್ತಾ ಇದ್ರು. ಇಲ್ಲೂ ಕೂಡ ಎಲ್ಲಾನು ನೋಡಿಕೊಂಡು ಸ್ವಲ್ಪ ಹೊತ್ತು ನನ್ನ ಮಗಳು ಡ್ಯಾನ್ಸ್ ಎಲ್ಲ ನೋಡಬೇಕು ಅಂತ ಅಂದ್ಲು. ಹಾಗಾಗಿ ಅಲ್ಲೇ ಸ್ವಲ್ಪ ಹೊತ್ತು ಅವಳನ್ನ ನಿಲ್ಲಿಸ್ಕೊಂಡು ಡ್ಯಾನ್ಸ್ ಎಲ್ಲ ಆಡ್ತಾ ಇದ್ರು, ಭರತನಾಟ್ಯ ಎಲ್ಲ. ಅವು ಕೂಡ ಪ್ರೋಗ್ರಾಮ್ ಎಲ್ಲಾನು ನೋಡಿಕೊಂಡು ನೆಕ್ಸ್ಟ್ ಅಲ್ಲೂ ಕೂಡ ಸ್ವಲ್ಪ ಪ್ರಸಾದ ಎಲ್ಲ ತಗೊಂಡು ಎರಡು ಹತ್ರನೂ ಪ್ರಸಾದ ಕೂಡ ತಿಂದ್ಕೊಂಡು ನೆಕ್ಸ್ಟು ಮನೆ ಕಡೆ ಬಂದ್ವಿ. ಓಕೆ, ಇಲ್ಲಿಗೆ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Thank you all.